ಕರ್ನಾಟಕ ಚಿತ್ರಕಲಾ ಪರಿಷತ್ತಿನಲ್ಲಿ ನಿನ್ನೆ ಆಕೃತಿ ತಂಡದ ಹವ್ಯಾಸಿ ಗೃಹಿಣಿಯರ ಚಿತ್ರಕಲೆಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಚಿತ್ರಕಲಾ ಪರಿಷತ್ತಿನ ಕಾಲೇಜ್ ಆಫ್ ಫೈನ್ ಆರ್ಟ್ ಉಪಾಧ್ಯಕ್ಷರಾದ ಪ್ರೊಫೆಸರ್ ರಾಮಕೃಷ್ಣಪ್ಪ ಚಿತ್ರಕಲಾ ಪ್ರದರ್ಶನವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ದೇವರಾಜ ಅರಸು
ದೂರದರ್ಶನದೊಂದಿಗೆ ರಾಮಕೃಷ್ಣಪ್ಪ, ಗೃಹಿಣಿಯರು ಚಿತ್ರಗಳನ್ನು ಪ್ರದರ್ಶಿಸಿರುವುದು ಸಂತಸ ತಂದಿದೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇಂತಹ ಹವ್ಯಾಸಿ ಕಲಾವಿದೆಯರನ್ನು ಪ್ರೋತ್ಸಾಹಿಸಬೇಕು ಎಂದರು.
ಅವರ ಹೆಸರು ಮಾತ್ರ ಶಾಶ್ವತವಾಗಿ ಈ ಚಿತ್ರಕಲಾ ಪರಿಷತ್ತಲ್ಲಿ ಉಳಿದಿದೆ. ಈ ಒಂದು ದೆಸೆಯಲ್ಲಿ ಇಡೀ ಕರ್ನಾಟಕದ, ಇಡೀ ದೇಶದ ಚಿತ್ರಕಲಾವಿದರಿಗೆ ಒಂದು ಏನು ಎಕ್ಸಿಬಿಷನ್ ಮಾಡೋದಕ್ಕೆ, ನೋಡೋದಕ್ಕೆ ಈ ಬೆಂಗಳೂರಂಥ ಮಧ್ಯಭಾಗದಲ್ಲಿ ಇದು ತುಂಬ ಅನುಕೂಲಕರವಾಗಿದೆ.
ಇದು ನಮ್ಮದು 5ನೇ ಬಾರಿಯ ಚಿತ್ರಕಲಾ ಪ್ರದರ್ಶನ ಚಿತ್ರಕಲಾ ಪರಿಷತ್ತಿನಲ್ಲಿ ನಡೀತಾ ಇರೋದು.
ಆಕೃತಿ ತಂಡದ ಸದಸ್ಯೆ ಪೂರ್ಣಿಮಾ ಅವಿನಾಶ್, ಚಿತ್ರಕಲಾ ಪರಿಷತ್ತಿನಲ್ಲಿ ಆಕೃತಿ ತಂಡದಿಂದ 5ನೇ ಬಾರಿ ಚಿತ್ರ ಪ್ರದರ್ಶನ ನಡೆಸಲಾಗಿದೆ.
ಎಲ್ಲರೂ ಬಂದು ನಮಗೆ ಪ್ರೋತ್ಸಾಹ ನೀಡಬೇಕು. ಇಲ್ಲಿ ಎಲ್ಲ ತರಹದ ಚಿತ್ರಕಲೆಗಳಿವೆ.
ವಿವಿಧ ಬಗೆಯ ಚಿತ್ರಗಳು ಪ್ರದರ್ಶನದಲ್ಲಿವೆ. ನಮಗೆ ಚಿತ್ರಕಲಾ ಪರಿಷತ್ತು ಬೆಂಬಲ ನೀಡಿದೆ ಎಂದು ಹೇಳಿದರು.
ಸೀನರಿ ಆಗಿರ್ಬೋದು, ಬುದ್ಧ ಪೇಂಟಿಂಗ್, ಆಮೇಲೆ ವೈಲ್ಡ್ ಲೈಫ್, ಎಲ್ಲ ಥರದ ಪೇಂಟಿಂಗ್ಸ್ ಇಲ್ಲಿವೆ. ಆ್ಯಂಡ್ ತುಂಬ ರೀಸನಬಲ್ ರೇಟಲ್ಲೂ ಇದೆ. ನೀವು ಬಂದು ಇಲ್ಲಿ ನೋಡಿ ನಮಗೆ ಎಲ್ಲ ಆರ್ಟಿಸ್ಟ್ಗೂ ಪ್ರೋತ್ಸಾಹ ಕೊಟ್ಟು ಕೊಂಡ್ಕೊಂಡು ನಮಗೆಲ್ಲರೂ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ.